ಈ ದಿನ ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಅಮಿತ್ ಶಾ ಅವರು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರಿಂದ ನಾವು ಅವರು ಒಂದು ರಾಷ್ಟ್ರೀಯ ಪಕ್ಷದಲ್ಲಿದ್ದು ಒಬ್ಬ ದೇಶದ ಶಿಲ್ಪಿನ ಮಾತಾಡ್ತಾರೆ ಅಂದರೆ ಅವ್ರು ಹೇಳ್ತಾರೆ ದೇವರು ಮತ್ತು ಅಂಬೇಡ್ಕರ್, ನೀವು ದೇವ್ರು ನೋಡಬೇಕಾಗಿತ್ತು ಅಂತ. ನಮ್ಮಲ್ಲಿ ದೇವ್ರನ್ನೂ ಪೂಜಿಸ್ತೀವಿ, ಅಂಬೇಡ್ಕರ್ನು ಪೂಜಿಸ್ತೀವಿ. ಅವ್ರಿಗೇನು ನೈತಿಕತೆ ಇದೆ? ಕಾಲ್ ಮೇಲೆ ಕಾಲು ಹಾಕೊಂಡು ಸ್ವಾಮೀಜಿನ ಮಾತಾಡಿಸ್ತಾರೆ ದ್ರಾಕ್ಷಿ ತಿನ್ಸ್ಕೊಂಡು. ಹಂಗಾಗಿ ಅವರು ಮಾತಾಡುವಾಗ ಹಿಡಿತದಲ್ಲಿ ಮಾತಾಡಬೇಕು ಅಂತ ಕೇಳ್ತೀವಿ.
ಸರ್, ಹೆಬ್ಬಾಳ್ಕರ್ ವಿರುದ್ಧ ಸಿಟಿ ರವಿ ಹೇಳಿದ ಇಷ್ಟು ಪ್ರಕಾರ ನಿಜ ಆರೋಪ ಮಾಡ್ತಾರೆ.
ಅವರು ಆ ಥರ ಎಲ್ಲ ಮಾತಾಡಬಾರ್ದು. ಯಾಕೆಂದರೆ ಅವರು ಒಂದು ದೇಶದ ಒಂದು ಮುಖ್ಯ ಪಕ್ಷದಲ್ಲಿ ಸಚೇತಕರಾಗಿದ್ದಂಥವ್ರು, ಮಾಜಿ ಮಿನಿಸ್ಟರ್ ಆಗಿದ್ದಂಥವ್ರು ಮಾತಾಡುವಾಗ ಇಡ್ತಾ ಇರಬೇಕು. ನಮ್ಮ ಹೆಣ್ಮಕ್ಳು ಏನಂದ್ರು ಕೇಳಿಸ್ಕೊಂಡು ಮನೆಗೆ ಹೋಗ್ತಾರೆ ಅಂಥವ್ರ ಮೈಂಡಲ್ಲಿ ಬರಬಾರ್ದು. ಅವ್ರು ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಹೆಣ್ಮಕ್ಳೇ ಇವತ್ತು ನಮ್ಮ ದೇಶದ ಕಣ್ಣು.